ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನಿನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದ್ದಾವೆ, ಮಾರ್ಕೆಟ್ ಹೆಂಗೆ ವರ್ಕ್ ಆಗಿದೆ, ಏನೇನು ಅಪ್ಡೇಟ್ಸ್ ಇತ್ತು ನೋಡೋಣ. ಅದಕ್ಕೆ ಮುಂಚೆ ಒಂದ್ಸಲ ಅನಾಲಿಸಿಸ್ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ ಇಲ್ಲಿ. ಇಲ್ಲಾಂದರೆ ನಿಮ್ಗೆ ಡೌಟ್ ಇದ್ದರೆ ಯೂಟ್ಯೂಬಲ್ಲಿ ಇರ್ತದೆ, ಹೋಗಿ ಚೆಕ್ ಮಾಡ್ಕೊಳ್ಳಿ.
ಗ್ಯಾಪ್ ಅಪ್ ಓಪನ್ ಆಗಿ ಒಂದು 15 ಮಿನಿಟ್ಸ್ ಕ್ಯಾಂಡಲ್, ಅಂದರೆ ಗ್ಯಾಪ್ ಅಪ್ ಓಪನ್ ಆಗಿ ರೀಟ್ರೇಸ್ ಆಗಿ ಒಂದು 15 ಮಿನಿಟ್ಸ್ ಕ್ಯಾಂಡಲ್ ನಮ್ಮ ಝೋನ್ ಮೇಲೆ ಕ್ಲೋಸ್ ಆಗಬೇಕು. ಈ ಗ್ರೀನ್ ಲೈನ್ ಮೇಲೆ ಕ್ಲೋಸ್ ಆದರೆ ಅದರ ಹೈ ಕ್ರಾಸ್ ಆಗುವಾಗ ನಾನು ಸಿ ಕಡೆ ಪ್ಲಾನ್ ಮಾಡ್ಕೊಳ್ತೀನಿ. ಇದು ಎಲ್ಲಿಂದ ಫಾಲ್ ಆಯಿತು, ಈ ಗ್ಯಾಪ್ ಏನಿದೆ ಈ ಗ್ಯಾಪ್ಗೋಸ್ಕರ ನಾನು ಸಿ ಕಡೆ ಪ್ಲಾನ್ ಮಾಡ್ತೀನಿ ವಿತ್ TSL. ಇಲ್ಲಿ ಬೈ ಮಾಡಿ TSL ಮಾಡ್ತಾ ಬರ್ತೀನಿ ಇಲ್ಲಿವರೆಗೂ. ಇದು ನನ್ನ ವ್ಯೂ. ಆ ಗ್ಯಾಪ್ ಅಪ್ ಓಪನ್ ಆಗಿಲ್ಲ, ಫ್ಲಾಟ್ ಆಗಲಿ ಗ್ಯಾಪ್ ಡೌನ್ ಆಗಲಿ ಓಪನ್ ಆದರೆ ಈ ಸಪೋರ್ಟ್ ಬ್ರೇಕ್ ಆಗಿ ಕ್ಲೋಸ್ ಆದರೆ ರೀಟ್ರೇಸ್ ಮಾಡಿ ಲೋ ಕ್ರಾಸ್ ಆಗುವಾಗ ಇದರಲ್ಲಿ 4 ಲಾಟ್ ಮಾಡೋದು, ಇದರಲ್ಲಿ 2 ಲಾಟ್ ಮಾತ್ರ ಮಾಡ್ತೀನಿ. 50% ಕ್ವಾಂಟಿಟಿಯಲ್ಲಿ ಮಾತ್ರ ನಾನು ಸೆಲ್ ಕಡೆ ಇರ್ತೀನಿ. ಓಕೆ, ಈ ಸಪೋರ್ಟ್ವರೆಗೂ. ಯಾಕೆಂದರೆ ಇದು ರೆಸಿಸ್ಟೆನ್ಸ್ಗೂ ಸಪೋರ್ಟ್ಗೂ ಮಧ್ಯದಲ್ಲಿದೆ. ಅದರಿಂದ ಇಲ್ಲಿ 15 ಮಿನಿಟ್ಸ್ ಟೈಮ್ ಫ್ರೇಮ್ ಮಾತ್ರ ಯೂಸ್ ಮಾಡಬೇಕು. ಮಾಡಿಕೊಂಡು ಇದ್ರ ಕೆಳಗಡೆ 50% ಕ್ವಾಂಟಿಟಿ ಸೆಲ್ ಕಡೆ ಇರ್ತೀವಿ, ಇದ್ರ ಮೇಲೆ ಕಂಪ್ಲೀಟಾಗಿ ಬೈ ಕಡೆ ಇರ್ತೀವಿ. ಇದು ಫಸ್ಟ್ ಟಾರ್ಗೆಟ್ ಇರ್ತೀವಿ. ಇದು ಫಸ್ಟ್ ಟಾರ್ಗೆಟ್. ಇದು ಬ್ರೇಕ್ ಆಗಿದೆ ಅಂದರೆ ಆಮೇಲೆ ಲೈವ್ ಅಲ್ಲಿ ನೋಡ್ಕೊಳ್ಳೋಣ. ಯಾಕಂದ್ರೆ ಇದು ಮಾರ್ಕೆಟ್ ನಿಂತ್ಕೋಬೇಕು, ನಿಂತ್ಕೊಂಡೇ ಬ್ರೇಕ್ ಆಗಬೇಕು. ಇದು ಇಲ್ಲಿಂದ ಇಲ್ಲಿಗೆ ಬಂದಿರೋ ಪ್ರಾಫಿಟ್ನ ಬುಕ್ ಮಾಡ್ತೀವಿ ಫಸ್ಟ್. ಓಕೆ, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್.
ಕೇಳಿಸ್ಕೊಂಡ್ರಲ್ವಾ? ಈಗ ಇಲ್ಲಿದೆ ನೋಡಿ ಲೆವೆಲ್ಸ್. ಇದು ನಾಳೆ ಲೆವೆಲ್ ಚೇಂಜ್ ಮಾಡಿದ್ದೀನಿ, ಅದನ್ನೇ ಕಟ್ ಮಾಡಿ ತಮ್ಲೇನ್ ಕೂಡ ಹಾಕೋದು. ಇದು ನೋಡಿ, ಇಲ್ಲೊಂದು ಫ್ಲಾಗ್ ಹಾಕಿದ್ವಿ, ಇದ್ರ ಮೇಲೆ ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗೋ ಬೈ ಪ್ಲಾನ್ ಮಾಡ್ತೀನಿ. ಇದು ಎಲ್ಲಿಂದ ಫಾಲ್ ಆಯಿತು ಇಲ್ಲಿವರೆಗೂ ನಾನು ಬೈಯಿಂಗ್ ಕಡೆ ಇರ್ತೀನಿ. ಅದಾದಮೇಲೆ ಇಲ್ಲಿಂದ ಮತ್ತೆ ಮಾರ್ಕೆಟ್ ಇದು ಬ್ರೇಕ್ ಮಾಡಿಕೊಂಡ್ರೆ ಇಲ್ಲಿವರೆಗೂ ಹೋಗೋ ಚಾನ್ಸ್ ಇದೆ. ಇದು ಫಸ್ಟ್ ಟಾರ್ಗೆಟ್, ಇದು ಸೆಕೆಂಡ್ ಟಾರ್ಗೆಟ್ ಅಂತ ಹೇಳಿದ್ವಿ. ಎಷ್ಟು ನೀಟಾಗಿ ಇದ್ರ ಮೇಲೆ ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಯಿತು, ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಯಿತು. ಈ ಮೂಮೆಂಟಮ್ ಪೂರ್ತಿ ಕಂಪ್ಲೀಟ್ ಇಲ್ಲಿಂದ 51,400, 56,000, ಆಲ್ಮೋಸ್ಟ್ 600 ಪಾಯಿಂಟ್ಸ್ ಮೂಮೆಂಟಮ್ ಕ್ಯಾಪ್ಚರ್ ಮಾಡಿದ್ವಿ ನಮ್ಮ ಅನಾಲಿಸಿಸ್ ಪ್ರಕಾರ. ಅದಾದಮೇಲೆ ಇದ್ರ ಕೆಳಗಡೆ ಬಂದರೆ ಸೆಲ್ಲಿಂಗ್ ಪ್ಲಾನ್ ಮಾಡಿ ಅಂತ ಹೇಳಿದ್ವಿ. ಇದು ಸ್ಟ್ರಾಂಗ್ ಕ್ಯಾಂಡಲ್ ಬ್ರೇಕ್ ಆಯಿತು. ಈ ಮೂಮೆಂಟಮ್ ಯಾರು ಕ್ಯಾಪ್ಚರ್ ಮಾಡಿದ್ರೆ ಗೊತ್ತಿಲ್ಲ, ಬಟ್ ಎರಡೂ ಕಡೆ ಪ್ರಾಫಿಟ್ ಅಂತೂ ಬಂದಿದ್ದಾವೆ, ಲೆವೆಲ್ಸ್ ಪರ್ಫೆಕ್ಟಾಗಿ ವರ್ಕ್ ಆಗಿದ್ದಾವೆ. ಓಕೆ, ಈಗ ನಾಳೆ ಏನು ಮಾಡಬೇಕು? ನಾಳೆ ತುಂಬ ಸಿಂಪಲ್ ನೋಡ್ಕೊಳ್ಳಿ. ಮಾರ್ಕೆಟ್ ಫ್ಲಾಟ್ ಓಪನ್ ಆದರೂ ಗ್ಯಾಪ್ ಅಪ್ ಓಪನ್ ಆದರೂ ವೆಯ್ಟ್ ಮಾಡಿ, ಕರೆಕ್ಷನ್ ಬಂದು ಇಲ್ಲಿಂದ 50 ಮಿನಿಟ್ಸ್ ಟೈಮ್ ಫ್ರೇಮ್ ಯೂಸ್ ಮಾಡಿ ಬೈ ಪ್ಲಾನ್ ಮಾಡ್ಕೊಳ್ತೀನಿ ನಾನು. ಆರ್ ಗ್ಯಾಪ್ ಅಪ್ ಓಪನ್ ಆಗಿದೆ ಅಂದರೆ ಇದ್ರ ಮೇಲೆ ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಬೇಕು, ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗಬೇಕು, ಆವಾಗ ಬೈ ಪ್ಲಾನ್ ಮಾಡ್ತೀನಿ. ಇದೆಲ್ಲಿಂದ ಶಾರ್ಪ್ ಫಾಲ್ ಆಯಿತು ಇಲ್ಲಿವರೆಗೂ ಟ್ರೈಲಿಂಗ್ ಸ್ಟಾಪ್ ಲಾಸ್ ಅಂದರೆ TSL ಮಾಡ್ತಾ ಬರ್ತೀನಿ. ಓಕೆ, ಸೆಲ್ಲಿಂಗ್ ಮಾಡಲ್ವಾ ಅಂದರೆ ಇದ್ರ ಕೆಳಗಡೆ ಕ್ಲೋಸ್ ಆದರೆ ಮಾತ್ರ ಸೆಲ್ಲಿಂಗ್ ಮಾಡ್ತೀನಿ. ಅದು ಕೂಡ 50% ಕ್ವಾಂಟಿಟಿ. ಅದು ಲೈವಲ್ಲಿ ಏನಾದರೂ ಇದ್ದರೆ ಅಪ್ಡೇಟ್ ಮಾಡ್ತೀನಿ ಎಲ್ಲ ಗ್ರೂಪಲ್ಲಿ ನಾನೇ. ಓಕೆ, ಇದು bank Nifty. Nifty ನಿಫ್ಟಿ ತುಂಬ ಕ್ಲಿಯರ್ ಆಗಿತ್ತು, ಈ ಮೂಮೆಂಟಮ್ ಪೂರ್ತಿ ಕ್ಯಾಪ್ಚರ್ಡ್. ಓಕೆ, ಇಲ್ಲಿ ಒಂದು ಸಿ ಟ್ರೈ ಮಾಡಿದ್ವಿ, ಈ ಮೂಮೆಂಟಮ್ ಪೂರ್ತಿ ಕ್ಯಾಪ್ಚರ್ ಮಾಡಿದ್ವಿ. ಓಕೆ, ಇದು ನಿಫ್ಟಿ ಲೆವೆಲ್ಸ್, ನಿಫ್ಟಿ ವರ್ಕ್ ಆಗಿರೋ ವಿಧಾನ. ಟೆಲಿಗ್ರಾಮಲ್ಲಿ ಏನು ಅಪ್ಡೇಟ್ಸ್ ಇತ್ತು ಅಂತ ತೋರ್ಸೋಕ್ಕೆ ಇಲ್ಲಿ ಟೆಲಿಗ್ರಾಮ್ ವರ್ಕ್ ಆಗ್ತಾ ಇಲ್ಲ, ಇನ್ನೂ ಸೆಟ್ಟಿಂಗ್ಸ್ ಪ್ರಾಬ್ಲಮ್ಸ್ ಇದೆ. ಮಾರ್ನಿಂಗೇ ಒಂದು ಸ್ಕ್ರೀನ್ಶಾಟ್ ಹಾಕಿದ್ದೆ ನಾನು, ಇಲ್ಲಾಂದರೆ ನಿಮ್ಗೆ ಗೊತ್ತಿರುತ್ತೆ ಎಸ್ಟರ್ಡೇ ತಮ್ಲೈನ್. ಇದ್ರದ್ದು ಮಾರ್ನಿಂಗ್ ಸ್ಕ್ರೀನ್ಶಾಟ್ ತೆಗೆದು ಹಾಕಿದ್ದೆ ಇದ್ರದ್ದು. ಇಲ್ಲಿ ಹಾಕಿ ಇಲ್ಲಿ 50 ಮಿನಿಟ್ಸ್ ಟೈಮ್ ಫ್ರೇಮ್ ಮಾತ್ರ ಯೂಸ್ ಮಾಡಿ ಅಂತ ಹೇಳಿದ್ದೆ. ಕರೆಕ್ಟಾಗಿ ವರ್ಕ್ ಆಗಿದೆ, ಪ್ರಾಫಿಟ್ಸ್ ಕೂಡ ಬಂದಿದ್ದಾವೆ. ಪ್ಲಸ್ ಮಾರ್ನಿಂಗ್ 6 ಗಂಟೆಗೆ ಸಿ ಕಾಲ್ ಕೊಟ್ಬಿಟ್ಟಿದ್ದೀವಿ ಕೂಡ, ಬಂದಿರುತ್ತೆ ಪ್ರಾಫಿಟ್. ಯಾರಾದರೂ ನೋಡ್ಕೊಂಡು ಅವ್ರ ರಿಸ್ಕ್ ರಿವಾರ್ಡ್ ರೇಷನ್ ನೋಡ್ಕೊಂಡು ಫಾಲೋ ಮಾಡಿದರೆ. ಓಕೆ ಓಕೆ, ಈಗ ನಿಫ್ಟಿ ನಾಳೆ ಏನು ಮಾಡಬೇಕು? ತುಂಬ ಸಿಂಪಲ್. ನಿಫ್ಟಿ ನಾಳೆ ನೋಡ್ಕೊಳ್ಳಿ, ಇದ್ರ ಮೇಲೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗುವಾಗ ಬೈ ಪ್ಲಾನ್ ಮಾಡ್ತೀನಿ ನಾನು. ಓಕೆ, ಸೆಲ್ಲಿಂಗ್ ಅಂದರೆ ಇದ್ರ ಕೆಳಗಡೆ ಮಾತ್ರ 50% ಕ್ವಾಂಟಿಟಿಲಿ ಸೆಲ್ಲಿಂಗ್ ಕಡೆ ಇರ್ತೀನಿ, ಇದ್ರ ಒಳಗಡೆ ಯಾವುದೇ ರೀತಿಯ ಟ್ರೇಡ್ ಮಾಡಲ್ಲ. ಓಕೆ, ಇದು ನಿಫ್ಟಿ ಲೆವೆಲ್ಸ್, ಇದು bank Nifty levels. Okay, Sensex ಆಮೇಲೆ ಫಿನ್ ನಿಫ್ಟಿ ಎಲ್ಲ ಮಾಡೋಕ್ಕೆ ಟೈಮ್ ಇಲ್ಲ, ಯಾಕಂದರೆ ನನಗೆ 6 ಗಂಟೆ ಕ್ಲಾಸ್ ಇದೆ. ನಿಫ್ಟಿ ಬ್ಯಾಂಕ್ ನಿಫ್ಟಿ ಮಾತ್ರ ಅಪ್ಡೇಟ್ ಮಾಡಿರ್ತೀನಿ, ನೋಡ್ಕೊಳ್ಳಿ. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ, this is all only educational purpose. ಈ ಲೆವೆಲ್ಸ್ನ ಬೇಸ್ ಮಾಡ್ಕೊಂಡು ನೀವು ಏನು ಬೈ ಸೆಲ್ ಮಾಡಿದ್ರು, ಏನು ಪ್ರಾಫಿಟ್ ಲಾಸ್ ಬಂದರೂ ಅದಕ್ಕೂ ನಮಗೂ ಸಂಬಂಧ ಇಲ್ಲ. ಓಕೆ, ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ತಗೊಳ್ಳಿ, ಇಲ್ಲಾಂದರೆ ನೋ ಪ್ರಾಬ್ಲಮ್. ಓಕೆ, ಏನು ಕ್ಲಾಸ್ ಬಗ್ಗೆ ಆಫ್ಲೈನ್ ಬಗ್ಗೆ ಏನಾದರೂ ಎನ್ಕ್ವೈರೀಸ್ ಇದ್ದರೆ ಇಲ್ಲ ನಂಬರ್ ಬರುತ್ತೆ ನೋಡಿ, ನಂಬರ್ ಕಾಲ್ ಮಾಡಿ ಕ್ಲಿಯರ್ ಮಾಡ್ಕೊಳ್ಳಿ. ಹೊಸಬರಾದ್ರು ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. educational purpose ಲೈವಲ್ಲಿ ಈ ಥರ ಇವತ್ತು ಮಾಡಿದಲ್ಲ, ಆ ಥರ ಏನೋ ಅಪ್ಡೇಟ್ಸ್ ಇದ್ದರೆ ಪೋಸ್ಟ್ ಮಾಡ್ತೀನಿ, ನಿಮ್ಗೆ ಹೆಲ್ಪ್ ಆದರೆ ನೋಡ್ಕೊಳ್ಳಿ. Okay, thank you very much. ನಾಳೆ ಸಿಗೋಣ, ಬಾಯ್.